ಇವತ್ತಿನ ರೆಸಿಪಿ ನೇರಳೆ ಹಣ್ಣಿನ ಜ್ಯೂಸು ಹೇಗೆ ಮಾಡ್ಕೊ ಮಾಡೋಣ ಅಂತ ನೋಡೋಣ. ಹಾಗೆ ನೋಡಿ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ, ನೋಡ್ತಾ ಇದ್ರೆ ಬಾಯಲ್ಲಿ ನೀರ್ ಬರ್ತಾ ಇದೆ ಅಲ್ವಾ? ಬನ್ನಿ ಇದು ಮಾಡೋದು ಹೇಗಂತ ನೋಡೋಣ. ನೋಡಿ, ನಾನು ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್, ಸಾಲ್ಟು ಹಾಗೆ ಚಾಟ್ ಮಟ ಮಸಾಲ ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮೂರು ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮೂರು ಚೆನ್ನಾಗಿ ಮಿಕ್ಸ್ ಆಗಿರ್ಬೇಕು. ಇವಾಗ ಒಂದ್ ಗ್ಲಾಸ್ ತಗೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ಈ ತರ ಅಪ್ಲೈ ಮಾಡ್ಬೇಕು. ಅಪ್ಲೈ ಮಾಡ್ಬಿಟ್ಟು ನೋಡಿ, ನಾನು ತೋರಿಸ್ತಾ ಇದೀನಲ್ವಾ, ಈ ತರ ಚೆನ್ನಾಗಿ ಗ್ಲಾಸಿಗೆ ಅಪ್ಲೈ ಮಾಡ್ಕೋಬೇಕು. ಚೆನ್ನಾಗಿ ಫುಲ್ ಒಂದ್ ರೌಂಡ್ ಚೆನ್ನಾಗಿ ಸುತ್ಕೋಬೇಕು. ಇದಕ್ಕೂ ಅಷ್ಟೇ ಎರಡ್ ಗ್ಲಾಸ್ ಮಾಡ್ತಾ ಇದೀವಿ ನಾವು. ಚೆನ್ನಾಗಿ ಇದಕ್ಕೂ ಅಷ್ಟೇ ಸಾಲ್ಟು, ಚಾಟ್ ಮಸಾಲ, ಉಪ್ಪು ಚೆನ್ನಾಗಿ ಮಿಕ್ಸ್ ಆಗಿರ್ಬೇಕು. ನೋಡಿ, ಕಾಣಿಸ್ತಾ ಇದೆ ಅಲ್ವಾ, ಸಖತ್ತಾಗಿ ಮಿಕ್ಸ್ ಆಗ್ತಾ ಇದೆ. ಈ ತರ ಮಿಕ್ಸ್ ಮಾಡಿ ಈ ತರ ಉಪ್ಪು, ಖಾರ, ಚಾಟ್ ಮಸಾಲ ಹಚ್ಕೊಂಡ್ ಕುಡೀರಿ, ಟೇಸ್ಟ್ ಸಖತ್ತಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ನಾವ್ ಇವಾಗ ನೇರಳೆ ಹಣ್ಣಿಂದ ಜ್ಯೂಸ್ ತಗೊಂಡಿದೀವಿ, ಅದು ಸಿಗುತ್ತೆ ಶಾಪಲ್ಲೆಲ್ಲ. ಅದು ಸ್ವಲ್ಪ ಹಾಕೋಣ, ಒಂದ್ ಸ್ಪೂನ್ ಸಾಕು. ಇದ್ರಲ್ಲಷ್ಟೇ ಒಂದ್ ಸ್ಪೂನ್ ಇಲ್ಲ ಒಂದೂವರೆ ಸ್ಪೂನ್ ಹಾಕೋತಾ ಇದ್ದೀನಿ. ಹಾಕೊಂಡ್ಬಿಟ್ಟು ನೋಡಿ, ಸಖತ್ತಾಗಿರುತ್ತೆ, ಹೆಲ್ತಿಗೂ ಒಳ್ಳೇದಿದು. ಈ ಹಾಗೆ ಇದ್ರಲ್ಲಿ ಸ್ವಲ್ಪ ಹಾಫ್ ಹಾಫ್ ನಿಂಬೆಹಣ್ಣು ರಸ ಹಾಕ್ತಾ ಇದ್ದೀನಿ, ಜಾಸ್ತಿ ಇಲ್ಲ. ನೋಡಿ, ಹಾಫಲ್ಲೇ ಅದ್ರಲ್ಲಿ ಸ್ವಲ್ಪ ಇದ್ರಲ್ಲಿ ಸ್ವಲ್ಪ ಹಿಂಡ್ತಾ ಇದ್ದೀನಿ. ಇದ್ರಲ್ಲಿ ಇವಾಗ ಐಸ್ ಕ್ಯೂಬ್ ಹಾಕ್ತಾ ಇದ್ದೀನಿ. ಐಸ್ ಕ್ಯೂಬ್ ಹಾಕೋದ್ರಿಂದ ಚೆನ್ನಾಗಿರುತ್ತೆ ಅದು. ಈ ಬೇಸಿಗೆ ಕಾಲದಲ್ಲಿ ಬಿಸಿಲಲ್ಲಿ ಚಿಲ್ಲಾಗಿ ಕುಡಿಯೋಕೆ ಚೆನ್ನಾಗಿರುತ್ತೆ. ಹಾಗೆ ಇದ್ರಲ್ಲಿ ಇವಾಗ ಸೋಡಾ ಹಾಕೋತಾ ಇದ್ದೀನಿ ನಾನು. ಇವಾಗ ಇದ್ರಲ್ಲಿ ಆಮೇಲೆ ಸೋಡಾ ಹಾಕ್ತಾ ಇದ್ದೀನಿ, ಚೆನ್ನಾಗಿರುತ್ತೆ. ಸೋಡಾ, ಲೆಮನ್ ಈ ತರ ಹಾಕೊಂಡ್ ಜ್ಯೂಸ್ ಕುಡ್ರಿ, ಡಿಫ್ರೆಂಟ್ ಟೇಸ್ಟ್ ಇದೆ, ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿಲ್ಲ ಅಂದ್ರೆ ಈ ತರ ಟ್ರೈ ಮಾಡಿ ಫ್ರೆಂಡ್ಸ್. ಯಾರು ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡಲ್ದೆ ಹಾಗೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಹಾಗೆ ಈ ಜ್ಯೂಸ್ ಒಂದ್ಸರಿ ಟ್ರೈ ಮಾಡ್ಬಿಟ್ಟು ಹೇಗಿದೆ ಅಂತ ನಮ್ಗೆ ಕಮೆಂಟ್ ಮಾಡಿ. ಆಚೆಗಡೆ ಬಿಸಿಲಲ್ಲಿ ನೋಡ್ತಾ ಇರ್ಬೋದು, ಆಚೆಯಿಂದ ಬಂದು ಮನೇಲಿ ಬಂದ್ರೆ ಎಷ್ಟ್ ಚೆನ್ನಾಗಿ ಈ ತರ ಒಮ್ಮೆ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಚೆನ್ನಾಗಿರುತ್ತೆ. ಹಾಗೆ ಇದ್ರಲ್ಲಿ ನಾನು ಶುಗರ್ ಹಾಕೋತಾ ಇದ್ದೀನಿ. ಲಾಸ್ಟ್ ಅಲ್ಲಿ ಹಾಕೋಬೋದಿಲ್ಲ, ಇದನ್ನ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ಹಾಕೊಳ್ಳಿ. ನಾನು ಹಂಗೆ ಹಾಕ್ತಾ ಇದ್ದೀನಿ. ಗ್ರೈಂಡ್ ಮಾಡಾಕ್ರೆ ಬೇಗ ಮೆಲ್ಟ್ ಆಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ವಾವ್, ನೋಡ್ತಾ ಇದ್ರೆ ಬಾಯಲ್ಲಿ ನೀರ್ ಬರ್ತಾ ಇದೆ ಅಲ್ವಾ? ಆ ತರ ಬಾಯಲ್ಲಿ ನೀರ್ ಬಂದ್ರೆ ಒಮ್ಮೆ ಟ್ರೈ ಮಾಡ್ಬಿಡಿ. ಜ್ಯೂಸ್ ಇಷ್ಟ ಆಯ್ತು ಅನ್ಕೋತೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.